ಹಾಯ್ ಫ್ಯಾಮ್, ಇವತ್ತು ಮನೇಲೇ ಹೇಗೆ ಫೇಶಿಯಲ್ನ ಪೌಡರ್ನ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಟ್ ಮಾಡ್ಕೊಳ್ಳಿ.
Sound the alarm. I'm coming, I'm coming up.
ನಮ್ಮ ಮನೆ ಒಂಥರ ಬೃಂದಾವನ ಗಾರ್ಡನ್ ಆಗಿಬಿಟ್ಟಿದೆ. ರೋಸ್ ಪೆಟಲ್ಸ್ ಬೇಕಾಗುತ್ತೆ. ಇದು ಆಲ್ರೆಡಿ ಒಣಗಿಲ್ಲ ಇನ್ನು. ಇಲ್ಲಿ ಆಲ್ರೆಡಿ ಒಣಗಿರೋ ರೋಸ್ ಪೆಟಲ್ಸ್ಗಳಿದೆ ನೋಡ್ಬೋದು. ಹಾಗೆ ಇದು ಕಿತ್ಳೆಹಣ್ಣಿಂದು ಸಿಪ್ಪೆ ಚೆನ್ನಾಗಿ ಬಿಡಿಸ್ಬಿಟ್ಟು ಒಣಗಾಕ್ಸಿದ್ದೀನಿ. ಇದು ಆಲ್ರೆಡಿ ಒಂದು ವೀಕಿಂದ ಒಣಗಿಸ್ತಾ ಇರೋದು, ಇವಾಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದು ಕೆಂಪು ಬೇಳೆ, ಇದು ಅಂಗಡಿಲೆಲ್ಲ ಸಿಗುತ್ತೆ ಶಾಪಲ್ಲಿ, ಅಲ್ಲಿ ತೊಗೊಂಡಿರೋ ಬೇಳೆ. ಇನ್ನೂ ಇಂಗ್ರೀಡಿಯೆಂಟ್ಸ್ ಬೇಕು, ಬಟ್ ಇವನ್ನೆಲ್ಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒನ್ ಡೇ ಕಂಪ್ಲೀಟಾಗಿ ಫುಲ್ಲು ಡ್ರೈ ಆಗಬೇಕು ಅವೆಲ್ಲ. ಈ ಥರ ಮುಲ್ತಾನಿ ಮಿಟ್ಟಿ ಕಲ್ಲು ಸಿಗುತ್ತೆ ಆ್ಯಂಡ್ ಪೌಡರ್ ಕೂಡ ಸಿಗುತ್ತೆ. ನಾನು ಯಾವಾಗೂ ಬೈ ಮಾಡೋದು ಈ ಥರ ಕಲ್ಲನ್ನೇ. ಆ ಕಲ್ಲನ್ನ ಸ್ವಲ್ಪ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಇವಾಗ ನಿಮ್ಗೆ ಎಷ್ಟು ಪೌಡ್ರ್ ಬೇಕೋ ಅಷ್ಟನ್ನು ಮಾತ್ರ ರುಬ್ಕೊಳ್ಳಿ. ಅದನ್ನು ರುಬ್ಕೊಂಡು ಇದನ್ನು ಬೇರೆ ಸಪ್ರೇಟಾಗಿ ಮಾಡ್ಕೋಬೇಕು. ಈ ಕಿತ್ತಳೆ ಚಿಪ್ಪೆನ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ರೆ ಬ್ಲೇಡು ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಕುಟಾಣಿನಲ್ಲಿ ಸ್ವಲ್ಪ ಲೈಟಾಗಿ ಕುಟ್ಕೊಂಡು ಆಮೇಲೆ ಮಿಕ್ಸಿನಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಬೇಕು. ನೋಡಿ, ಇಷ್ಟು ಸಣ್ಣದಾಗಿ ಕುಟ್ಕೊಂಡಿದ್ದೀನಿ. ರೋಸ್ ಪೆಟಲ್ಸು ಇದ್ರೊಳಗಡೆನೆ ಹಾಕಿ ಸಣ್ಣದಾಗಿ ರುಬ್ಕೋಬೇಕು. ಈಗ ರುಬ್ಕೊಂಡಿರೋದು ಸಹ ಇದ್ರೊಳಗಡೆ ಮಿಕ್ಸ್ ಮಾಡಿ ಆ ಹಿಟ್ಟಿಂದು ಜರಡಿ ಬರುತ್ತಲ್ಲ, ಆ ಹಿಟ್ಟಿನ ಜರಡಿ ಒಳಗೆ ಹಾಕ್ಬಿಟ್ಟು ಚೆನ್ನಾಗಿ ಜಾಡಿಸ್ಕೋಬೇಕು, ಎರಡೂ ಮಿಕ್ಸ್ ಆಗೋ ಥರ. ಇವಾಗ ಸಾಣಿಸ್ಕೊಂಡಿರೋದ್ರಲ್ಲಿ ಸ್ವಲ್ಪ ತರಿ ತರಿ ಬಂದಿರುತ್ತೆ, ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಮುಲ್ತಾನಿ ಮಿಟ್ಟಿ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ.
ಇವಾಗ ತರಿ ತರಿ ಬಂದಿದೆ, ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಮುಲ್ತಾನಿ ಮಿಟ್ಟಿ ಈ ರುಬ್ಕೊಂಡಿದ್ದನ್ನು ಚೆನ್ನಾಗಿ ಜಾಡಿಸ್ಕೋಬೇಕು.
ರುಬ್ಕೊಂಡಿರೋದು ಮತ್ತೆ ನಾವು ಜರಡಿಲಿ ಹಾಕಿ ಸಾಣಿಸ್ಕೋಬೇಕು. ಇದ್ರೊಳಗಡೆ ಎಲ್ಲ ಗ್ರಂಥಿ ಅಂಗಡೀಲಿ ಸಿಗುತ್ತೆ. ಇದು ಅತಿ ಮಧುರ ಪೌಡರ್ ಅಂತ, ಇದು ಬೆಸ್ಟ್ ಆಗಿರೋ ಪೌಡರ್ ಅಂತಲೇ ಹೇಳ್ಬೋದು. ಅದನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ಳಿ. ಈ ಕಡೆ ನನ್ನ ತಮ್ಮ ಕಮಲ್ದ ಹೂವಿನ ಗಿಡಗಳನ್ನ ತಗೊಂಬಂದಿದ್ದ, ಮನೆಯಲ್ಲಿ ಹಾಕೋಕೆ ಚೆಂದ ಕಾಣುತ್ತೆ ಅಂತ. ಸೊ ಅದನ್ನು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಮನೆ ಒಳಗಡೆನೆ ಈ ಥರ ಬುದ್ಧ ಇದೆ, ಅದರೊಳಗಡೆ ಇಟ್ಟಿದ್ವಿ ನಾವು, ಸೂಪರಾಗಿ ಕಾಣ್ತಾ ಇತ್ತು. ಹಾಗೆ ಎಲ್ಲ ಪೌಡರು ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾವ ಸೊ ಈ ಥರ ಖಾಲಿ ಕಂಟೈನರ್ ಸಿಗುತ್ತೆ, ಅದರೊಳಗಡೆ ನಾನು ಇಷ್ಟೊತ್ತನ ಮಾಡಿರೋ ಪೌಡರ್ನೆಲ್ಲ ಹಾಕ್ತಾ ಇದ್ದೀನಿ, ಸ್ಟೋರ್ ಮಾಡಿ ಇಟ್ಕೋತೀನಿ. ಆ್ಯಂಡ್ ಡೈಲಿ ಬೇಸಸ್ ಮೇಲೆ ಸ್ವಲ್ಪ ಕ ಸ್ವಲ್ಪ ಕಂಟೆಸ್ಟೆಂಟನ್ನು ತೊಗೊಂಡ್ಬಿಟ್ಟು ಚಿಕ್ಕ ಡಬ್ಬಲ್ಲಿ ಯೂಸ್ ಮಾಡ್ತೀನಿ. ಹಾಗೆ ಇದನ್ನು ಕಂಟೈನರ್ನ ಯಾವಾಗಲೂ ವೀಕ್ಲಿ ಇಲ್ಲ ಮಂತ್ಲಿ ಯೂಸ್ ಮಾಡೋಕೆ ಇಟ್ಕೋತೀನಿ. ನಮ್ಮ ಮನೆ ಹತ್ರ ಇಷ್ಟೊಂದು ಚೆನ್ನಾಗಿ ಗಿಡ ಬೆಳೆಸಿರೋದು ನಮ್ಮ ತಮ್ಮನೇ. ಸೊ ಅದಕ್ಕೆಲ್ಲ ನೀರು ಹಾಕ್ತಾ ಇದ್ದ, ನೋಡ್ಬೋದು ನೀವು. ಆ್ಯಂಡ್ ನಾವು ಮಾತ್ರ ಯಾವ ಗಿಡ ಕೆಲಸ ಆ ಕೆಲಸ ಈ ಕೆಲಸ ಮಾಡಲ್ಲ, ನಮ್ಮ ತಮ್ಮನೇ ಎಲ್ಲ ಮಾಡೋದು. ಪೌಡರ್ನ ಮಾಡಿಟ್ಕೊಂಡಿರ್ತೀನಿ ಈ ಕಂಟೈನರ್. ಇದು ಸ್ವಲ್ಪ ದೊಡ್ಡದೇ ಇದೆ, ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಚಿಕ್ಕದು ಅಂತಂದರೆ ಇದು ಅದೇ ಸ್ಮಾಲ್ ಕಂಟೈನರ್ನಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀನಿ. ನಾನು ವೀಕ್ಲಿ ಟೂ ಟೈಮ್ಸ್ ಆದರೂ ಇದನ್ನು ಯೂಸ್ ಮಾಡೇ ಮಾಡ್ತೀನಿ. ಹಂಗಾಗ್ಬಿಟ್ಟು ನಾನು ಇದ್ರೊಳಗಡೆ ಖಾಲಿ ಆಗುತ್ತೆ ಟೂ ಟೈಮ್ಸ್ ಯೂಸ್ ಮಾಡಿದರೆ. ಈ ಸ್ಮಾಲ್ ಕಂಟೈನರ್ನಲ್ಲಿ ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ತ್ರೀ ಸ್ಪೂನ್ ಅಷ್ಟೇ ನಾನು ಹಾಕೊಳ್ಳೋದು. Tea rose water.
ಇದನ್ನು ಬರೀ ರೋಸ್ ವಾಟರ್ನಲ್ಲಿ ಅಷ್ಟೇ ಅಲ್ಲ, ಮೊಸರು ಹಾಗೆ ಮತ್ತು ಟೊಮೊಟೊ ಇರುತ್ತಲ್ಲ, ಸೊ ಟೊಮೊಟೊ ಪೇಸ್ಟಲ್ಲಿ ಕೂಡ ನಾವು ಅಪ್ಲೈ ಮಾಡ್ಕೋಬೋದು. ಇದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಬೆಸ್ಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕಡಲೆ ಹಿಟ್ಟು ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ನನಗೆ ಕಡಲೆ ಹಿಟ್ಟು ಹಾಕಿದರೆ ಸ್ವಲ್ಪ ತುಂಬಾ ಇದರಲ್ಲಿ ಇರೋದೆಲ್ಲ ಡ್ರೈ ಆಗಿರೋದೇನೆ, ಕಡಲೆ ಹಿಟ್ಟು ಹಾಕಿದರೆ ಇನ್ನೂ ಡ್ರೈ ಆಗೋಗುತ್ತೆ ಅಂತ ಸೊ ಹಾಕಿಲ್ಲ. ನೀವು ಕೂಡ ಹಾಕೋಬೋದು, ನಾನು ಸ್ಕಿಪ್ ಮಾಡಿದ್ದೀನಿ ಕಡಲೆ ಹಿಟ್ಟು. ಮೊಸರಿದಲ್ಲ ಬೇಳೆ ಹಾಕಿದ್ದೀನಲ್ಲ, ಸೊ ಅದು ಅಂತೂ ಸ್ಕಿನ್ನ ತುಂಬಾ ಬ್ರೈಟ್ ಮಾಡುತ್ತೆ. ಆ್ಯಕ್ಚುಲಿ ಇದ್ರೊಳಗೆ ಹಾಕಿರೋದು ಎಲ್ಲದನ್ನು ಬೆಸ್ಟ್ ಇಂಗ್ರೀಡಿಯೆಂಟ್ಸು. ಈ ಥರ ಪೇಸ್ಟ್ ಮಾಡಿರ್ತೀನಿ. ಬಟ್ ಇದನ್ನು ಹಾಗೆ ಕಲಿಸ್ಕೊಂಡು ಹಾಗೆ ಅಪ್ಲೈ ಮಾಡೋವಾಗಿಲ್ಲ, ಒಂದು ಫೈವ್ ಮಿನಿಟ್ಸ್ ನೆನೆಯಕ್ಕೆ ಬಿಡಬೇಕು ಇದನ್ನು ಸೆಟಾಫಿಲ್ ಕ್ಲೆನ್ಸರಲ್ಲಿ. ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಯಾವುದೇ ಮಾಸ್ಕ್ ಆಗಿರಲಿ, ಏನೇ ಮುಖಕ್ಕೆ ಅಪ್ಲೈ ಮಾಡ್ತೀವಿ ಅಂತಂದರೆ ಸ್ವಲ್ಪ ರೋಸ್ ವಾಟರ್ನ ಮುಖಕ್ಕೆ ಹಚ್ಕೊಂಡೆ ಅಪ್ಲೈ ಮಾಡ್ಕೋಬೇಕು. ಇದು ನೋಡೋಕ್ಕೆ ಯಾವ ಥರ ಇದೆ ಗೊತ್ತಾ? ಮನೇಲಿ ಶೇಂಗಾ ಚಟ್ನಿ ಮಾಡ್ತಾರಲ್ವ, ಆ ಥರ ಇದೆ. ಇದೆಲ್ಲ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಬ್ರಷಿಂದ ಅಪ್ಲೈ ಮಾಡಿಕೊಂಡ್ರೆ ಬೆಟರ್. ಇನ್ನೂ ಸ್ವಲ್ಪ ಮಿಕ್ಕಿದೆ, ಸೊ ನಮ್ಮ ಮಮ್ಮಿ ಹಚ್ಕೋತಾರೆ. ಈ ಮಾಸ್ಕನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ವೇಟ್ ಮಾಡಬೇಕು. ಫುಲ್ಲು ಡ್ರೈ ಆಗೋ ತನಕ ಬಿಟ್ಕೊಂಡು ನಾರ್ಮಲ್ ಕೋಲ್ಡ್ ವಾಟರ್ನಲ್ಲೇ ಫೇಸ್ ವಾಶ್ ಮಾಡಬೇಕಾಗುತ್ತೆ. ಡ್ರೈ ಆಗಿದೆ, ನನಗೆ ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಫುಲ್ಲು ಟೈಟ್ ಆಗಿಬಿಟ್ಟಿದೆ ಸ್ಕಿನ್ನು. ಈಗ ಆಪೋಸಿಟ್ ಲೇಯರಲ್ಲಿ ಈಗ ಅಂದ್ಕೊಂಡು ಫೇಸ್ ವಾಶ್ನ ಮಾಡಬೇಕು. ಹೀಗೆ ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಫುಲ್ ಸ್ಕಿನ್ ಒಂಥರ ಮೆತ್ತ ಮೆತ್ತಗೆ ಸ್ಮೂತ್ ಆಗಿಬಿಟ್ಟಿತ್ತು ನನ್ನ ಸ್ಕಿನ್, ನೋಡ್ಬೋದು ನೀವೇನೆ. ಫೇಸ್ ಎಲ್ಲ ವಾಶ್ ಆದಮೇಲೆ ಸೊ ಐಸ್ ಕ್ಯೂಬ್ನ ಸ್ವಲ್ಪ ರಬ್ ಮಾಡ್ಕೋಬೇಕು. ಈ ಐಸ್ ಕ್ಯೂಬ್ನ ಡೈರೆಕ್ಟಾಗಿ ಫೇಸ್ಗೆ ಇಟ್ಕೋಬಾರ್ದು, ಬಟ್ಟೆಯಲ್ಲಿ ತಗೊಂಡು ಇಟ್ಕೋಬೇಕು. ಟೆನ್ ಮಿನಿಟ್ಸ್ ಆದರೂ ಈ ಥರ ಮಾಡ್ಕೋಬೇಕು. ಆ್ಯಂಡ್ ಯಾವಾಗ್ಲೂ ಅಷ್ಟೇ ವೀಕ್ಲಿ ಒನ್ ಟೈಮ್ ಆದರೂ ಇಲ್ಲ ಟೂ ಟೈಮ್ಸ್ ಆದರೂ ಐಸ್ ಕ್ಯೂಬ್ ಮಸಾಜ್ನ ಮಾಡ್ಕೋಬೇಕು ಸ್ಕಿನ್ಗೆ. ನೋಡಿ, ನೀಟಾಗಿ ಒರೆಸ್ಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋಬೇಕು. ಈ ಥರ ವೀಕ್ಲಿ ಒನ್ ಟೈಮ್ ಮಾಡ್ಕೋಬೇಕು, ಆದರೆ ಮಾತ್ರ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಪಿಂಪಲ್ಸ್ ಇರುತ್ತಲ್ಲ ಅವರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಏನದು ಉರಿಯುತ್ತೆ ಫೇಸ್. ಏನಕ್ಕೆ ಅಂತಂದರೆ ಅದರೊಳಗಡೆ ಕಿತ್ತಳೆ ಹಣ್ಣಿಂದು ಸಿಪ್ಪೆ ಹಾಕಿರ್ತೀವಲ್ಲ, ಸೊ ಹಂಗಾಗ್ಬಿಟ್ಟು ಜಾಸ್ತಿ ಸ್ವಲ್ಪ ಉರಿಯುತ್ತೆ, ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಬನ್ನಿ ಹೊರ್ಗಡೆ ಹೋಗೋಣ, ಸನ್ಸೆಟ್ ಇದೆ, ಫುಲ್ ಫೇಸ್ಗೆ ಸಣ್ಣ ಬೀಳಿ. ನಾನು ಎಲ್ಲ ಅಪ್ಲೈ ಮಾಡ್ಕೊಂಡು ಬರೋ ಅಷ್ಟರೊಳಗಡೆ ಸೂರ್ಯ ಮುಳುಗೋಗ್ಬಿಟ್ಟಿದ್ದಾನೆ. ಸೊ ಸ್ವಲ್ಪ ಸ್ವಲ್ಪ ಮಾತ್ರ ಇರೋದು, ನಾನು ಸಂಜೆ ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ನೋಡಿ ಎಷ್ಟು ಕ್ಯೂಟಾಗಿದೆ. ಕುಟ್ಕೋಬೇಕು ಅವಾಗವಾಗ, ಜಾಸ್ತಿ ಮಧ್ಯಾಹ್ನ ಬಿಸಿಲಲ್ಲ, ಆ್ಯಂಡ್ ಈವ್ನಿಂಗ್ ಬಿಸಿಲು, ಆ್ಯಂಡ್ ಇಲ್ಲಾಂದರೆ ಬೆಳಗ್ಗೆ ಬಿಸಿಲು ಮಾತ್ರನೇ ಆ ಫೇಸ್ಗೆ ಬಿಟ್ಕೋಬೇಕು. ನೋಡಿ, ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರು, ಕಾಮೆಂಟು ಮಾಡಿ. Thank you. Lyca ಒಳಗೊಡೋದ್ಲು. Thank you, bye.